ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ತುಂಬ ಜನ ಅನುಮಾನದಿಂದ ನಾಟಿ ಕೋಳಿ ಮೇವನ್ನ ಹೇಗೆ ಮಿಶ್ರಣ ಮಾಡೋದು, ಎಷ್ಟೆಷ್ಟು ಕೆಜಿ ಹಾಕಿ ಎಷ್ಟು ಹೆಂಗೆ ಮಿಶ್ರಣ ಮಾಡಬೇಕು ಅಂತ ಹೇಳಿ ತುಂಬ ಜನ ಕೇಳ್ತೀರಾ. ಏನು ಕೇಳ್ತಿದ್ದೀರಾ ಅಂದರೆ ಕಾರಣ, ನಾನು ಒಂದು ವಾರದ ಮುಂಚೆ ಒಂದು ವೀಡಿಯೋ ಮಾಡಿಬಿಟ್ಟಿದ್ದೆ. ಅಂದರೆ ನಾನು ಏನು ಮಿಶ್ರಣ ಮಾಡ್ತೀನಿ ಅದನ್ನು ಮಾತ್ರ ನಾನು ನಿಮಗೆ ವೀಡಿಯೋ ಮಾಡಿ ಬಿಟ್ಟಿದ್ದೆ. ಹಾಗಾಗಿ ನನಗೆ ತುಂಬ ಜನ ಕಮೆಂಟಲ್ಲಾಗಿರ್ಬೋದು, ಇಲ್ಲ ತುಂಬ ಜನ ಫೋನ್ ಮಾಡಿ ಕೇಳ್ತಿರ್ಬೋದು, ಇಲ್ಲ ಮೆಸೇಜಲ್ಲೂ ಸಹ ತುಂಬ ಜನ ಕೇಳಿದ್ದೀರಾ. ಅದಕ್ಕೆ ನಾನು ಈಗ ನಿಮಗೆ ಎಷ್ಟೆಷ್ಟು ಕೆಜಿ ಹಾಕಿ ನೀವು ನಾಟಿ ಕೋಳಿಗಳಿಗೆ ಮೇವನ್ನ ಸಂಗ್ರಹಣೆ ಮಾಡ್ಕೊಬೇಕು, ಹಾಗೆ ಮಿಶ್ರಣ ಹೇಗೆ ಮಾಡಬೇಕು, ಮಿಶ್ರಣ ಎಷ್ಟೆಷ್ಟು ಕೆಜಿ ಮಾಡ್ಕೊಂಡ್ರೆ ನಿಮಗೆ ನಾಟಿ ಕೋಳಿಗಳು ಗ್ರೌತ್ ಬರುತ್ತೆ. ಆಮೇಲೆ ನಿಮಗೆ ಈ ಸ್ಟ್ರೆಂತು, ನಾಟಿ ಕೋಳಿಗೆ ಮೇನ್ ಸ್ಟ್ರೆಂತ್ ಬರೋಕ್ಕೆ ಕಾರಣ ಅಂದರೆ ನೋಡಿರಿ, ರಾಗಿ ಹಾಕ್ಬೇಕು ಮೇನ್ ರಾಗಿ. ಈಗ ನಾನು ಎರಡು ಥರ ರಾಗಿ ಮಿಕ್ಸ್ ಮಾಡ್ತೀನಿ, ಕಮ್ಮಿ ರೇಟಿಂದೊಂದು, ಜಾಸ್ತಿ ರೇಟಿಂದೊಂದು ಅಂತ ಎರಡು ಥರ ಇದ್ರು ಅದರಲ್ಲಿ ಸ್ವಲ್ಪ ಏನಕ್ಕೆ ಅಂತಂದರೆ ಈಗ ರಾಗಿ 3800 ರೂಪಾಯಿ, 4000, 5000 ತನಕ ಕ್ವಿಂಟಲ್ ಇದೆ. ಹಾಗಾಗಿ ಈಗ ಏನು ನಮಗೆ ಹೇರಳವಾಗಿ ಸಿಗುತ್ತೆ ಅಂದರೆ ಕಮ್ಮಿ ರೇಟಿಗೆ ಏನು ಸಿಗುತ್ತೋ ಅದನ್ನು ನಾವು ಈಗ ಮಿಕ್ಸ್ ಮಾಡ್ಕೊತ ಹೋಗೋಣ. ಎಷ್ಟೆಷ್ಟು ಕೆಜಿ ಅಂತ ಹೇಳ್ತೀನಿ ನೋಡಿ. ಒಂದು ಸಿಂಪಲ್ಲಾಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡಿ ನಿಮಗೆ ಮುಖಾಂತರ ತಿಳಿಸ್ತೀನಿ. ಹಾಗೆ ನೀವು ಇದು ಮಾಡ್ಕೊಳ್ಳಿ. ಒಂದು 500 ನಾಟಿ ಕೋಳಿ ನಿಮ್ಮ ಹತ್ರ ಇದ್ದರೆ, ನಿಮ್ಮ ಹತ್ರ 500 ನಾಟಿ ಕೋಳಿ ಇದ್ದರೆ ಒಂದು 20 ಕೆಜಿ ಸ್ಟಾರ್ಟಿಂಗು, ಅಂದರೆ 20 ಕೆಜಿ ರಾಗಿ ಹಾಕಬೇಕು. 20 ಕೆಜಿ ರಾಗಿ, ಆಮೇಲೆ ಒಂದು ಅದ್ರ ಜೊತೆಗೆ ಒಂದು 30 ಕೆಜಿ ಮಿಸ್ಕಿನ ಜೋಳ ಬೆಳೆಸ್ಬೇಕು, ಮಿಸ್ಕಿನ ಜೋಳ ಮಾಡಿಸ್ಬೇಕು. ಮಿಸ್ಕಿನ ಜೋಳ ಬೆರೆಸಿ ಅದ್ರ ಜೊತೆಗೆ ಆಮೇಲೆ ಒಂದು 10 ಕೆಜಿ ಅಕ್ಕಿ ನುಚ್ಚು. ಅಕ್ಕಿ ನೀವು ಮಾಮೂಲಿ ಜಾಸ್ತಿ ಅಕ್ಕಿ ಬಿಡಬಾರ್ದು, ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ. ಫುಡ್ಡು ಕಂಟ್ರೋಲ್ ಆಗಬೇಕು. ಆಮೇಲೆ ಹೇರಳವಾಗಿ ಅಂದರೆ ನಮಗೆ ಜಾಸ್ತಿ ಮೇವು ಎಳಿಬಾರ್ದು. ಅಂದರೆ ಒಂದೇ ಥರ ಆಹಾರ ತಿಂದರೆ ಯಾವುದೇ ತರಹ ಪ್ರಾಣಿಗೆ ಆಗಲಿ ಬೇಜಾರಾಗುತ್ತೆ. ಹಾಗಾಗಿ ಒಂದು ಜೊತೆಗಿರಲಿ ಅಂತೇಳಿ ಒಂದು 10 ಕೆಜಿ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕೋದ್ರಿಂದ ನೋಡಿ ಸ್ನೇಹಿತರೆ, 20 ಕೆಜಿ ರಾಗಿಗೆ ಈಗ ಒಂದು 30 ಕೆಜಿ ಮಿಸ್ಕಿನ ಜೋಳ ಹಾಕಿದ್ದೀವಿ. ಮಿಸ್ಕಿನ ಜೋಳ ಮಿಲ್ ಮಾಡಿಸಿ ನೋಡಿ ಈ ಥರ ಇರಬೇಕು. ಏನಕ್ಕೆ ಅತಿ ದಪ್ಪನೂ ಇರಬಾರ್ದು, ಅತಿ ಸಣ್ಣನೂ ಇರಬಾರ್ದು. ಸಣ್ಣ ಆದರೆ ಪೌಡ್ರ್ ಆಗುತ್ತೆ. ಹಾಗಾಗಿ ನೋಡಿ ಈ ಥರ ರಾಳ್ ಥರನೇ ಇರಬೇಕು. ರಾಳ್ ಥರ ಇದ್ದರೆ ಕುಕ್ಕಂಡು ತಿನ್ನೋಕ್ಕೆ ಚೆನ್ನಾಗಿರ್ತೈತೆ. ಮಾಮೂಲಿ ರಾಗಿ ಗೊತ್ತಲ್ಲ ನಿಮಗೆ, ರಾಗಿ ಮಾಮೂಲಿ ಈ ಥರ ಇದ್ರೇ ನಿಮಗೆ ಫೈನಾಗಿರ್ತೈತೆ ರಾಗಿ. ನೋಡಿ ರಾಗಿ ಈ ಥರ ಇರಬೇಕು ರಾಗಿ. ಆಮೇಲೆ ಅಕ್ಕಿ ನುಚ್ಚು ನೋಡಿ ಈ ಥರ ಒಂದು ಅಕ್ಕಿ ಎರಡು ಚೂರು ಮಾಡಿಸೋ ಸಾಕು. ಹೆವಿ ಧೂಳಾಗೋ ಥರ ಏನು ಮಾಡ್ಸೋಕೆ ಹೋಗ್ಬೇಡಿ, ಅದು ಕುಕ್ಕನ್ ತಿನ್ನೋಕ್ಕೆ ಚೆನ್ನಾಗಿರ್ತೈತೆ. ಹಾಗಾಗಿ ಈಗ ಇವು ಮೂರು ಮಿಶ್ರಣ ಮಾಡಿದ್ರೆ ಅಂದರೆ ಈಗ ರಾಗಿ ಒಂದು 20 ಕೆಜಿ, ಒಂದು 30 ಕೆಜಿ ಜೋಳ. ಅಂದರೆ ಜೋಳ ಕಮ್ಮಿ ಇರೋದ್ರಿಂದ ಅತಿ ಹೆಚ್ಚು ಜೋಳ ಬಳಸ್ತೀವಿ ನಾವು. ಏನಕ್ಕೆ ಅಂದರೆ ಜೋಳ ಕಮ್ಮಿ ಐತೆ, ಇನ್ನು ಮಾಮೂಲಿ ಅಕ್ಕಿ ಎಲ್ಲ ಮಾಮೂಲಿ ರೇಟ್ ಇದೆ, ಹಂಗಾಗಿ ರಾಗಿ ಸಿಕ್ಕಾಪಟ್ಟೆ ರೇಟ್ ಇದೆ. ಹಾಗಾಗಿ ಈಗ ಮೂರು ಮಿಶ್ರಣ ಮಾಡಿದ್ರೆ ಈ ಮೇವನ್ನ ನಾವು ಡೈಲಿ ಈಗ ನೀವು ಶೆಡ್ಡಿಂದ ಆಚೆ ಬಿಟ್ಟಾಗಲಿ, ಆಮೇಲೆ ಮಾಮೂಲಿ ಒಳಗೆ ನೀವೆಲ್ಲಾದರೂ ಕೆಲ್ಸಕ್ಕೆ ಹೋಗಬೇಕು, ನಾವು ಎರಡು ಟೈಮ್ ಅಷ್ಟೇ ಬಿಡೋಕ್ಕಾಗೋದು ನಾಟಿ ಕೋಳಿಗಳನ್ನ ಆಚೆಗೆ. ಈಗ ನಾವು ಅದನ್ನೇ ನಂಬ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಒಂದು ಸೈಡ್ ಬಿಸ್ನೆಸ್ಸಾಗಿ ಮಾಡ್ಕೊಬೇಕು. ಹಾಗಾಗಿ ಅದರಿಂದ ಈಗ ಒಳಗಡೆ ಕೂಡಾಕಕ್ಕೆ ಹೋದಾಗ ನೀವು ಶೆಡ್ಗೆ ಆಗಲಿ, ಇಲ್ಲ ನಾವು ನಮ್ಮ ಸಣ್ಣ ಇಳುವರಿ ರೈತರು ಎಲ್ಲೆಲ್ಲಿ ಸಾಗಾಣಿಕೆ ಮಾಡಿದಿರೋ ಆ ಜಾಗದಲ್ಲಿ ನೀವು ಕೂಡಾಕಕ್ಕೆ ಹೋದಾಗ ಈ ಥರ ಮೇವನ್ನ ನೀವು ಕೊಟ್ಟರೆ ಕೋಳಿಗಳು ಚೆನ್ನಾಗಿ ಬಿಡ್ತವೆ. ಆಮೇಲೆ ಯಾವುದೇ ತರಹದ ಕಾಯಿಲೆಗಳಿಗೂ ಬೇಗ ಒಳಗಾಗಲ್ಲ. ಆಮೇಲೆ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ನೋಡಿ ಈ ಥರ ಮೇವನ್ನ ರೊಟೀನ್ ಮಾಡ್ಕೊಳ್ಳಿ. ಈಗ ನೀವು ಹೇಳ್ಬೋದು, ತುಂಬ ಜನ ಕೇಳ್ಬೋದು, ಅಣ್ಣ ನಾವು ಫೀಲ್ಡ್ ಕೊಡ್ತಾಯಿದ್ದೀವಿ, ನಾವು ನ್ಯೂಟ್ರಿ ಫೀಲ್ಡ್ ಕೊಡ್ತಿದ್ದೀವಿ, ನಾವು ಫ್ರೀ ಶಾಟು ಅದು ಇದು ಅಂತ ತುಂಬ ಜನ ತುಂಬ ಥರ ನಾಟಿ ಫೀಡ್ ಕೊಡ್ತೀವಿ ಅಂತ ಹೇಳ್ಬೋದು. ಆದರೆ ನಮಗೆ ಹೇರಳವಾಗಿ ಕಮ್ಮಿ ರೇಟಲ್ಲಿ, ಅಂದರೆ ನೀವು ಕಮ್ಮಿ ಬಂಡವಾಳದಿಂದ ನೀವು ಈ ನಾಟಿ ಕೋಳಿ ಉದ್ಯೋಗ ಆರಂಭ ಮಾಡಬೇಕು ಅಂತಂದರೆ ನೀವು ಈ ಥರನೇ ಸ್ಟಾರ್ಟ್ ಮಾಡ್ಕೊಬೇಕು. ಏನಕ್ಕೆ ಅಂದರೆ ನಿಮಗೆ ಅತಿ ಖರ್ಚು ಕಮ್ಮಿ ಅಂತಂದರೆ ಅಲ್ಪ ಸ್ವಲ್ಪ ಇದು ಏನು ಹಣ ಏನು ಫ್ರೀ ಸಿಗುತ್ತಾ ಇಲ್ಲಿ ಫುಲ್ ಕಮ್ಮಿ ಸಿಗುತ್ತಾ ಅಂತ ಏನಿಲ್ಲ. 22 ರೂಪಾಯಿ ಮಿಸ್ಕಿನ ಜೋಳ ಕೆಜಿ ಇದೆ, 22 ರೂಪಾಯಿ ಅಕ್ಕಿ ಇದೆ, 30, 38 ರೂಪಾಯಿ, 40 ರೂಪಾಯಿ ತನಕ 1 ಕೆಜಿ ರಾಗಿ ಇದೆ. ಹಾಗಾಗಿ ನೀವು ಇದಕ್ಕಿನ್ನ ಜಾಸ್ತಿ ಅಂತಂದರೆ 2200, 2300 ರೂಪಾಯಿ ಫೀಲ್ಡ್ ಆಗೋಗ್ಬಿಡ್ತೈತೆ. ಅದಕ್ಕೆ 1200 ರೂಪಾಯಿ ಕೊಟ್ಟರೆ 60 ಕೆಜಿ ನಿಮಗೆ ಜೋಳ ಸಿಗುತ್ತೆ. ಎರಡು ಚೀಲ ಬರುತ್ತೆ, 120 ಕೆಜಿ ಸಿಗುತ್ತೆ. ನೀವು 60 ಕೆಜಿ ಕೊಟ್ಟು 2200 ರೂಪಾಯಿ ಕೊಟ್ಟು ಫೀಲ್ಡ್ ತಂದು ಹಾಕೋ ಬದಲು ಈ ಥರ ನೋಡಿ, ನೀವು ನ್ಯಾಚುರಲ್ ಫುಡ್ ಮಾಡ್ಕೊಂಡು ನೋಡಿ, ಈ ಥರ ನೀಟಾಗಿ ಫುಡ್ನ ನೀವು ರೆಡಿ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ಸಮಸ್ಯೆ ಬರಲ್ಲ. ಆಮೇಲೆ ನೀವು ಅತಿ ಹೆಚ್ಚು ಬಂಡವಾಳವೂ ಸಹ ಕಮ್ಮಿ ಬಂಡವಾಳದಿಂದ ಈ ಥರ ಫುಡ್ ನೀವು ಮಾಡ್ಕೊಂಡ್ರೆ ನೋಡ್ಬೋದು. ಈ ಥರ ಮಿಶ್ರಣ ಮಾಡಿದಾಗ ಈ ಥರ ಬರುತ್ತೆ. ಅತ್ಯುತ್ತಮವಾಗಿ ನೀವು ಕೋಳಿ, ನಾಟಿ ಕೋಳಿಗಳಿಗೆ ಒಳ್ಳೆ ಫುಡ್ಡು ಅಂತ ಹೇಳ್ಕೊಬೋದು. ಆಮೇಲೆ ಇನ್ನೂ ಕೆಲವು ಜನಕ್ಕೆ ತುಂಬ ಅನುಮಾನದಿಂದ ಕೇಳ್ತಿರ್ತೀರ. ಅದಕ್ಕೆ ನೀವು ಇದಕ್ಕೆ ಅಂದರೆ ಈಗ ನಾವು 30 ಕೆಜಿ ಜೋಳ, 20 ಕೆಜಿ ರಾಗಿ, 10 ಕೆಜಿ ಅಕ್ಕಿ ನುಚ್ಚು ಹಾಕಿ ಇದನ್ನು ಮಾಡಿ ರೆಡಿ ಮಾಡಿದ್ದೀವಿ. ನೀವೇನು ಮಾಡಬೇಕು, ಇದ್ರ ಜೊತೆಗೆ ಇನ್ನೂ ಗ್ರೌತ್ ಆಗಬೇಕು, ನಮ್ಮ ಕೋಳಿ ಜಾಸ್ತಿ ಬೇಗ ಬರಬೇಕು ಅನ್ನೋರು ಏನು ಮಾಡಬೇಕು, ನಾಟಿ ಫೀಲ್ಡ್ ಅಂತ ಸಿಗುತ್ತೆ, ಇಲ್ಲ ನ್ಯೂಟ್ರಿ ಫೀಲ್ಡ್ ಅಂತ ಸಿಗುತ್ತೆ, ಇಲ್ಲ ಫ್ರೀ ಶಾರ್ಟ್ ಅಂತ ಸಿಗುತ್ತೆ. ಅದನ್ನ ಏನು ಮಾಡ್ಬೇಕು ನೀವು, ಇದ್ರ ಜೊತೆಗೆ ಒಂದೊಂದು 20 20 ಕೆಜಿ, 10 10 ಕೆಜಿ ತಾಂಬಂದು ಇದಕ್ಕೆ ಮಿಶ್ರಣ ಮಾಡ್ಕೊಂಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ ಫುಡ್ಡು. ಇನ್ನೂ ತಿನ್ನೋಕ್ಕೆ ಆಗಲಿ ಹೇರಳವಾಗಿ ಒಳ್ಳೆ ಅತ್ಯುತ್ತಮವಾಗಿರ್ತದೆ ಈ ಫುಡ್ಡು ಕೋಳಿಗಳಿಗೆ. ಹಾಗಾಗಿ ಯಾರೇ ನಾಟಿ ಕೋಳಿ ಸಾಗಾಣಿಕೆ ಮಾಡೋದಿದ್ದೀರಾ, ಆಮೇಲೆ ತುಂಬ ಜನ ಅನುಮಾನದಿಂದ ಯಾರೇ ನನಗೆ ಫೋನು ಮೆಸೇಜ್ ಮಾಡಿದ್ದೀರಾ, ಆಮೇಲೆ ಅಂಥವರೆಲ್ಲ ತುಂಬ ಜನ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ವೀಡಿಯೋ ಶೇರ್ ಮಾಡಿ. ನಾಟಿ ಕೋಳಿ ಸಾಗಾಣಿಕೆ ಮಾಡೋರು, ಆಮೇಲೆ ಈಗ ಮಾಡಬೇಕು ಅನ್ನೋರು ಯಾರು ಇದ್ದೀರಾ, ಅವರು ಸಹ ಒಂದು ಮಾಹಿತಿ ತಿಳ್ಕೊಳ್ಳಿ. ತಿಳ್ಕೊಂಡು ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ ಅಂತ ಹೇಳ್ತಿ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೂತನವಾಗಿ ಕನ್ನಡಿಗನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಸದಾ ಹೀಗೆ ಇರಲಿ. ಧನ್ಯವಾದಗಳು.